ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Karnataka Samachara. ನಾನು ನಿಮ್ಮ ರಮೇಶ್ ಹಿರೇಜಂಬೂರು. ಇವತ್ತಿನ Special Samacharaದಲ್ಲಿ ಕುರುಬ ಸಮುದಾಯ STಗೆ ಸಿದ್ದರಾಮಯ್ಯ ಗೇಮ್ ಪ್ಲಾನ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರುಬ ಸಮುದಾಯದಿಂದ ತಾನು ರಾಜಕಾರಣವನ್ನ ಪ್ರವೇಶ ಮಾಡಿರುವಂಥದ್ದು, ಜೊತೆಗೆ ಆ ಸಮುದಾಯದ ಹಿಡಿತದಿಂದಲೇ ಇಡೀ OBC ಸಮುದಾಯದ ನಾಯಕನಾಗಿ ಗುರುತಿಸಿಕೊಂಡಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಇಡೀ ಈ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸಬೇಕು ಅನ್ನುವಂತ ಹುನ್ನಾರವನ್ನ ಸ್ವತಃ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಅನ್ನುವಂತಹ ಮಾತುಗಳು ಈಗ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದೆ. ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿದ್ದಂತ ಸಂದರ್ಭದಲ್ಲೂ ಕೂಡ ಅವತ್ತಿನ ಸಚಿವರಾಗಿದ್ದಂತ KS. ಈಶ್ವರಪ್ಪನವರು ತಮ್ಮ ಮಗನಿಗೆ ರಾಜಕಾರಣದಲ್ಲಿ ಒಂದು ಭವಿಷ್ಯ ಬೇಕು ಅನ್ನೋ ಕಾರಣಕ್ಕಾಗಿ ಇದೇ ಕಾಗಿನೆಲೆ ಮಠದ ಸ್ವಾಮೀಜಿಗಳನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಒಂದು ಹಂತದ ಪಾದಯಾತ್ರೆಯನ್ನ ಮಾಡಿದ್ರು.
ನಮಸ್ಕಾರ ಬಂಧುಗಳಿಗೆ ನಮಸ್ಕಾರ. ಕರ್ನಾಟಕದಲ್ಲಿ ರಾಜಣ್ಣ.
ಪಾದಯಾತ್ರೆ ಮಾಡೋದ್ರ ಮೂಲಕ ST ಸಮುದಾಯಕ್ಕೆ ಕುರುಬ ಸಮುದಾಯವನ್ನ ಸಾರಾಸಗಟಾಗಿ ಸೇರಿಸಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿದ್ರು. ಆದ್ರೆ ಅವತ್ತಿನ ಕೇಂದ್ರದ ಬಿಜೆಪಿ ನಾಯಕರು ಇದೇ ಈಶ್ವರಪ್ಪನವರನ್ನ ಮುಂದೆ ಬಿಟ್ಟು ತಮ್ಮ ಮಗನಿಗೆ ರಾಜಕೀಯ ಭವಿಷ್ಯ ಸಿಗುತ್ತೆ ಅನ್ನುವಂತ ಆಶಯವನ್ನ, ಜೊತೆಗೆ ಆಸೆ ಆಮಿಷಗಳನ್ನ ಒಡ್ಡಿ ಪಾದಯಾತ್ರೆಗೆ ಹಚ್ಚಿದ್ರು. ಆದ್ರೆ ಇವತ್ತು ಅದೇ ಈಶ್ವರಪ್ಪನವರು ಮೂಲೆ ಗುಂಪಾಗಿದ್ದಾರೆ. ಜೊತೆಗೆ ಈಶ್ವರಪ್ಪನವರ ಮಗ ಕಾಂತೇಶ್ ಕೂಡ ಇವತ್ತು ಮೂಲೆ ಗುಂಪಾಗಿದ್ದಾರೆ. ಸೊ ಇದು ಒಂದು ಭಾಗ. ಆದ್ರೆ ಈಗ ಸಿದ್ದರಾಮಯ್ಯನವರ ಸರದಿ. ಸಿದ್ದರಾಮಯ್ಯನವರು ಅದೇ ಪ್ಲಾನ್ ಅನ್ನ ಹಿಂದೆ ಲಿಂಗಾಯತ ಸಮುದಾಯದ ಮೇಲೆ ಬಾಣ ಪ್ರಯೋಗವನ್ನ ಮಾಡ್ಲಿಕ್ಕೆ ಹೋಗಿ ಇಲ್ಲಿ ಏನು ಲಿಂಗಾಯತರು ಬೇರೆ ವೀರಶೈವರು ಬೇರೆ ಅನ್ನುವಂಥದ್ದನ್ನ ಮಾಡ್ಲಿಕ್ಕೆ ಹೋಗಿ ಒಂದು ಹಂತದ ಪೆಟ್ಟನ್ನ ತಿಂದ್ರು. ಇಷ್ಟಾದ್ರೂ ಕೂಡ ಅವರ ಜೊತೆಯಲ್ಲಿ ಇರ್ತಕ್ಕಂತ ಒಂದಷ್ಟು ನಾಯಕರು ಕುರುಬ ಸಮುದಾಯವನ್ನ ಎಷ್ಟಿಗೆ ಸೇರಿಸುವುದರಿಂದ ಕುರುಬ ಸಮುದಾಯಕ್ಕೆ ಒಂದು ಹೆಚ್ಚಿನ ಲಾಭ ಆಗುತ್ತೆ, ಜೊತೆಗೆ ರಾಜಕೀಯವಾಗಿ ಸಿದ್ದರಾಮಯ್ಯವರು ಮತ್ತಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ಇರಬಹುದು ಅನ್ನುವಂತ ಒಂದು ಸಲಹೆಯನ್ನ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಿಂದೆ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಂತ ಇದೇ ಸಿದ್ದರಾಮಯ್ಯ ಈಗ ಮುಖ್ಯಮಂತ್ರಿ ಆದ ಕೂಡಲೇ ST ಸಮುದಾಯಕ್ಕೆ ಕುರುಬ ಸಮುದಾಯವನ್ನ ಸಾರಾಸಗಟಾಗಿ ಸೇರಿಸುವಂತ ಒಂದಷ್ಟು ಹುನ್ನಾರಗಳನ್ನ ಈಗ ಮಾಡ್ತಾ ಇದ್ದಾರೆ. 16ನೇ ತಾರೀಕು ನಡೆದಂತ ಏನು ಸಭೆ ನಿಗದಿಯಾಗಿತ್ತು, ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರ್ಪಡೆ ಮಾಡುವಂತದ್ದು, ಜೊತೆಗೆ ಇತರೆ 3 ಜಾತಿಗಳನ್ನು ಕೂಡ ಕುರುಬ ಸಮುದಾಯಕ್ಕೆ ಏನು ST ಸಮುದಾಯಕ್ಕೆ ಸೇರಿಸುವಂತಹ ಹುನ್ನಾರಗಳನ್ನು ಸಂಬಂಧಪಟ್ಟ ಹಾಗೆ ಒಂದು ಸಭೆಯನ್ನ ಕರೆದಿದ್ರು. ಈ ಸಭೆ ಈಗ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಈ ಸಭೆ ರದ್ದುಗೊಂಡಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಕಾರಣ ಏನು ಅನ್ನೋದಾದ್ರೆ, ಕುರುಬ ಸಮುದಾಯದಲ್ಲಿ ಈಗ ಎರಡು ಭಾಗ ಆಗಿ ಹೋಗಿದೆ. ಯಾಕೆಂದ್ರೆ ST ಸಮುದಾಯಕ್ಕೆ ತಂದು ಕುರುಬ ಸಮುದಾಯವನ್ನ ಸೇರಿಸಿದರೆ ಇದರ ಮೊದಲ ಪೆಟ್ಟು ಬೀಳುವಂತದ್ದೇ ಕುರುಬ ಸಮುದಾಯಕ್ಕೆ. ಯಾಕೆಂದ್ರೆ ಈಗಾಗಲೇ ಅಲ್ಲಿ OBC ಏನ್ ಸೆಕ್ಟರ್ ನಲ್ಲಿ ಒಂದಷ್ಟು ಮೀಸಲಾತಿ ಅಂದ್ರೆ ಅವರಿಗೆ ಒಂದು ರಿಸರ್ವೇಶನ್ ಅಂತ ಇತ್ತು. ಆದ್ರೆ ST ಸಮುದಾಯದಲ್ಲಿ ಈಗಾಗಲೇ 3% ರಿಸರ್ವೇಶನ್ ಇದೆ. ಜೊತೆಗೆ ಅದನ್ನ 7.5% ರಿಸರ್ವೇಶನ್ ಅನ್ನ ನಾವು ಮಾಡಿದೀವಿ ಅಂತ ಹೇಳಿ ಹಿಂದಿನ ರಾಜ್ಯ ಸರ್ಕಾರ ಒಂದಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡಿ ಕೊನೆಗೆ ಅದನ್ನ ಆದೇಶವನ್ನ ಹೊರಡಿಸಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ. ಆದ್ರೆ ST ಸಮುದಾಯಕ್ಕೆ ಸಿಗಬೇಕಾದಂತ 7.5% ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಕೇಂದ್ರ ಸರ್ಕಾರ ರಾಜ್ಯಸಭೆ ಮತ್ತೆ ಲೋಕಸಭೆಯಲ್ಲಿ ಅದನ್ನ ಚರ್ಚೆ ಮಾಡಿ ರಾಷ್ಟ್ರಪತಿಗೆ ಕಳಿಸಿಕೊಡುವಂತ ಅಥವಾ ಶೆಡ್ಯೂಲ್ 9ಗೆ ಸೇರಿಸುವಂತ ಕೆಲಸವನ್ನ ಇದುವರೆಗೂ ಕೂಡ ಮಾಡಿಲ್ಲ. ಸೊ ಹೀಗಿರುವಂತಹ ಬೆನ್ನಲ್ಲೇ ಈಗ ಹಾಲು ಮತ ಅಂದ್ರೆ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸಿದ್ದೆ ಆದ್ರೆ ಬಹಳ ದೊಡ್ಡ ಗೊಂದಲ ಸೃಷ್ಟಿಯಾಗುತ್ತೆ. ಸೊ ಈ ಒಂದು ಏನು ವಾಸ್ತವ ಸತ್ಯವನ್ನ ಸ್ವತಃ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಂಡಿಲ್ಲ ಅನ್ನುವಂತ ಮಾತೇ ಇಲ್ಲ. ಆದ್ರೂ ಕೂಡ ಸೊ ಅವರು ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರಿಸುವಂತ ಪ್ರಯತ್ನವನ್ನ ಕೈ ಹಾಕಿದ್ದಾರೆ. ಆದ್ರೆ ವಾಲ್ಮೀಕಿ ಸಮುದಾಯದಲ್ಲಿ ಈ ಒಂದು ಪ್ರಕ್ರಿಯೆಗೆ ಬಹಳ ದೊಡ್ಡ ವಿರೋಧ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ Karnataka Samachara ಈಗ ಒಂದಷ್ಟು ಸ್ವಾಮೀಜಿಗಳ ಹೇಳಿಕೆಗಳನ್ನ ಜೊತೆಗೆ ಕೆಲವು ಮುಖಂಡರ ಹೇಳಿಕೆಗಳನ್ನ ವರದಿ ಮಾಡಿದ ನಂತರ ತಕ್ಷಣವೇ ಸಭೆಯನ್ನ ಸ್ಥಗಿತಗೊಳಿಸಲಾಗಿದೆ. ಆದರೆ ಇಲ್ಲಿ ಗಂಗಾಮತಸ್ಥರನ್ನು ಸೇರಿದಂತೆ ಒಂದಷ್ಟು ಏನು ಗೊಂಡ ಸಮುದಾಯ ಕೆಲವು ಈಗಾಗಲೇ ST ಸಮುದಾಯಕ್ಕೆ ಸೇರ್ಪಡೆ ಆಗಿದ್ದಾವೆ. ಈಗ ಹೊಸದಾಗಿ ಕುರುಬ ಸಮುದಾಯ ಮತ್ತೆ ಈ ಏನು ಗಂಗಾಮತಸ್ಥರು ಸೇರಿದಂತೆ ಮತ್ತಷ್ಟು ಜಾತಿಗಳನ್ನ ಎಸ್ಟಿಗೆ ಸೇರಿಸುವಂತ ಪ್ರಯತ್ನ ಸದ್ದಿಲ್ಲದೆ ನಡೀತಾ ಇದೆ. ಆದ್ರೆ ಗುಲ್ಬರ್ಗದಲ್ಲಿ ನಿನ್ನೆ ಮಾತಾಡುವಂತ ಸಂದರ್ಭದಲ್ಲಿ ಏನು ಸಿದ್ದರಾಮಯ್ಯನವರು ಮತ್ತೆ ಒಂದು ಹೊಸ ಗೇಮ್ ಪ್ಲಾನ್ ಅನ್ನ ಮಾಡಿದ್ದಾರೆ. ನಾವು STಗೆ ಕುರುಬ ಸಮುದಾಯವನ್ನ ಸೇರಿಸೋದಿಲ್ಲ, ಆದ್ರೆ ಇದನ್ನ ಕೇಂದ್ರಕ್ಕೆ ಶಿಫಾರಸನ್ನ ಮಾಡ್ತೀವಿ, ST ಸಮುದಾಯಕ್ಕೆ ಕುರುಬ ಸಮುದಾಯವನ್ನ ಸೇರಿಸುವಂತದ್ದು ಬಿಡುವಂತದ್ದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟದ್ದು ಅನ್ನುವಂತ ಮಾತನ್ನ ಹೇಳುವುದರ ಮೂಲಕ ಕುರುಬ ಸಮುದಾಯದಲ್ಲೂ ಕೂಡ ಒಂದಷ್ಟು ಗೊಂದಲಗಳನ್ನ ಅಥವಾ ಏನು ಒಂದು ಗೇಮ್ ಪ್ಲಾನ್ ಅಂತಾನೆ ಹೇಳ್ಬೋದು. ಸೊ ಆ ರೀತಿ ಒಂದು ವಾತಾವರಣವನ್ನ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇದರ ಬೆನ್ನಲ್ಲೇನೆ ಯಾವಾಗ ಸಭೆಯನ್ನ ಕರೀತಿದ್ದಾರೆ ಅಂತ ಗೊತ್ತಾಯ್ತೋ, ಸೊ ಆ ಸಂದರ್ಭದಲ್ಲಿ ಕಾಗಿನೆಲೆ ಮಠಾಧೀಶರ ವಿರುದ್ಧ ಜೊತೆಗೆ ಸಿದ್ದರಾಮಯ್ಯನವರ ವಿರುದ್ಧ ಮಾಜಿ ಶಾಸಕರು ಹಾಗೇನೆ ಮಾಜಿ ಸಚಿವರಾದಂತಹ ವಿಧಾನ ಪರಿಷತ್ನ ಸದಸ್ಯರಾದಂತಹ ವಿಶ್ವನಾಥ್ ಅವರು, ನಾವೇನು ಹಳ್ಳಿ ಹಕ್ಕಿ ಅಂತ ಕರಿತೀವೋ, ಸೊ ವಿಶ್ವನಾಥ್ ಅವರು ನೇರವಾಗಿ ಹರಿಹಾಯ್ದಿದ್ದಾರೆ. ಜನರನ್ನ ಗೊಂದಲಕ್ಕೆ ದೂಡುವಂತ ಕೆಲಸವನ್ನ ಮಾಡಬೇಡಿ, ಯಾಕೆಂದ್ರೆ ಈ ಹಾಲು ಮತದ ಮಠವನ್ನ ಸ್ಥಾಪನೆ ಮಾಡಿದ್ದು ನಾನು, ಆದ್ರೆ ಸಿದ್ದರಾಮಯ್ಯನವರ ಮಾತು ಕೇಳಿಕೊಂಡು ನೀವು ಬೀದಿಗಿಳಿದಿದ್ದಾದ್ರೆ ನಿಮ್ಮನ್ನ ನಾವು ಮಠದಿಂದ ಕಿತ್ತುಗಿತೀವಿ ಅನ್ನುವಂತ ಎಚ್ಚರಿಕೆಯನ್ನ ಏನು ಕನಕ ಗುರುಪೀಠದ ಸ್ವಾಮೀಜಿಗಳಿಗೆ ವಿಶ್ವನಾಥ್ ಅವರು ಕೊಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಕುರುಬ ಸಮುದಾಯದಲ್ಲಿ ಈಗ ಒಂದಷ್ಟು ಗೊಂದಲಗಳು ಕ್ರಿಯೇಟ್ ಆಗಿದೆ. ಸೊ ಜೊತೆಗೆ ವಿರೋಧ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ನಮ್ಮನ್ನ ST ಸಮುದಾಯಕ್ಕೆ ಸೇರಿಸಿದ್ರೆ ಅಲ್ಲಿ ಮತ್ತಷ್ಟು ಗೊಂದಲ, ಈಗಿರುವಂತಹ ಗೊಂದಲಗಳೇ ಜಾಸ್ತಿ ಆಗಿದ್ದಾವೆ ಕುರುಬ ಸಮುದಾಯದಲ್ಲಿ, ಈಗ ಮತ್ತಷ್ಟು ಗೊಂದಲಗಳನ್ನ ಕ್ರಿಯೇಟ್ ಮಾಡ್ತೀರಿ ಅನ್ನುವಂತ ಒಂದಷ್ಟು ಆರೋಪಗಳು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಕೇಳಿ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಇದ್ದಕ್ಕಿದ್ದ ಹಾಗೆ ಸಿದ್ದರಾಮಯ್ಯನವರು ಈಗ ಉಲ್ಟಾ ಹೊಡೆದಿದ್ದಾರೆ. ಆದ್ರೆ ಇದೇ ಅಂತಿಮ ಅಲ್ಲ, ಸಿದ್ದರಾಮಯ್ಯನವರು ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸುವಂತ ಒಂದಷ್ಟು ಪ್ರಯತ್ನಗಳನ್ನ ಅಥವಾ ಗೇಮ್ ಪ್ಲಾನ್ ಅನ್ನ ನಿರಂತರವಾಗಿ ಮಾಡ್ತಾನೆ ಬರ್ತಾ ಇದ್ದಾರೆ. ಈಗಾಗಲೇ ಏನೋ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂತ ಗೊಂಡ ಇರ್ಬೋದು, ಅಥವಾ ಬೇರೆ ಬೇರೆ ಸಮುದಾಯಗಳೇನಿದ್ದಾವೆ ಕುರುಬ ಸಮುದಾಯದಲ್ಲಿ ಇರ್ತಕ್ಕಂತ ಪಂಗಡಗಳು, ಸೊ ಅವುಗಳನ್ನ ಸಾರಾಸಗಟಾಗಿ ಈಗ ST ಸಮುದಾಯಕ್ಕೆ ಸೇರ್ಪಡೆ ಮಾಡಿ ಅಲ್ಲಿ ಒಂದಷ್ಟು ಗೊಂದಲಗಳನ್ನ ಕ್ರಿಯೇಟ್ ಮಾಡಿ ನಾವು ಕೂಡ STಗೆ ಸೇರ್ಪಡೆ ಆಗಿದ್ದೀವಿ ಅನ್ನುವಂಥದ್ದನ್ನ ಇಟ್ಕೊಂಡು ಈಗ ಫೇಕ್ ಸರ್ಟಿಫಿಕೇಟ್ ಗಳನ್ನ ಸೃಷ್ಟಿ ಮಾಡುವಂತ ಪ್ರಯತ್ನಗಳನ್ನ ಸಾಕಷ್ಟು ಅಲ್ಲಿರ್ತಕ್ಕಂಥ ಕೆಲವು ಸಂಘಟನೆಗಳು, ಕೆಲವು ಮುಖಂಡರು ಮಾಡ್ತಾ ಇದ್ದಾರೆ. ಅದಕ್ಕೆ ಕೆಲವು ಶಾಸಕರು ಕೂಡ ಏನು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ST ಸಮುದಾಯದ ಫೇಕ್ ಸರ್ಟಿಫಿಕೇಟ್ಗಳು ಇವತ್ತು ಕ್ರಿಯೇಟ್ ಆಗಿದ್ದಾವೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಲ್ಲಿ, ಜೊತೆಗೆ ಏನು ಈ ಪರಿಶಿಷ್ಟ ಪಂಗಡಗಳ ಒಂದು ದೌರ್ಜನ್ಯ ಸಮಿತಿಯಲ್ಲಿ ಈ ಒಂದಷ್ಟು ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಸೊ ಆದ್ರೆ ಅಂತಿಮವಾಗಿ ST ಸಮುದಾಯಕ್ಕಾಗ್ಲಿ SC ಸಮುದಾಯಕ್ಕಾಗಿ ಹೊಸ ಸಮುದಾಯಗಳನ್ನ ಸೇರಿಸುವಂತ ಸಂದರ್ಭದಲ್ಲಿ ಅಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಸಮಿತಿಯಿಂದ ಒಂದು ಅಧ್ಯಯನ ಆಗಬೇಕಾಗುತ್ತೆ. ಜೊತೆಗೆ ಅವರ ಕ್ರೈಟೀರಿಯಾಗಳು ಏನು ಅನ್ನುವಂಥದ್ದನ್ನ ನೋಡ್ಬೇಕಾಗುತ್ತೆ. ಇದ್ಯಾವುದನ್ನು ಕೂಡ ನೋಡ್ದೇನೆ ಏಕಾಏಕಿಯಾಗಿ ಕೆಲವು ಜಾತಿಗಳನ್ನ STಗೂ ಅಥವಾ SCಗೂ ಸೇರಿಸುವಂತದ್ದು ಬಹಳ ದೊಡ್ಡ ಅಪಾಯಕಾರಿ. ಈ ತರದ ಒಂದು ಪ್ರಯತ್ನಗಳನ್ನ ಮಾಡಿನೇ ಈಗ SC ಸಮುದಾಯದಲ್ಲಿ ಎಡ ಮತ್ತೆ ಬಲ ಅನ್ನುವಂತ ಒಂದು ಏನು ವೈರುಧ್ಯಗಳು ಅಥವಾ ಏನೋ ತಾರತಮ್ಯಗಳು ಕ್ರಿಯೇಟ್ ಆಗಿದ್ದಾವೆ. ಈಗ ಅದರಲ್ಲೂ ಒಳ ಮೀಸಲಾತಿಯ ಕೂಗು ಎದ್ದು ಈಗಾಗಲೇ ಒಳ ಮೀಸಲಾತಿಯನ್ನು ಕೂಡ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಸರ್ಕಾರ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ಕೊಟ್ಟಾಗಿದೆ. ಆದ್ರೆ ಆ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತ ಸಂದರ್ಭದಲ್ಲಿ ಅಲೆಮಾರಿಗಳಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ ಇದೇ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿ ಆಗಿದೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಜಾತಿಯ ವಿಚಾರದಲ್ಲಿ ಕೆಲಸವನ್ನ ಮಾಡಬೇಕಾಗುತ್ತೆ. ಸಿದ್ದರಾಮಯ್ಯನವರು ಈಗಾಗಲೇ ಜಾತಿಯ ಸಮೀಕ್ಷೆಯನ್ನ ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅದಕ್ಕೊಂದು ಈಗಾಗಲೇ ಸಮಿತಿಯನ್ನು ರಚನೆ ಮಾಡಿ ಜಾತಿ ಸಮೀಕ್ಷೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ಕೂಡ ಏನು ಸಮೀಕ್ಷೆಯನ್ನ ಮಾಡಿಸ್ಲಿಕ್ಕೆ ಹೊರಟಿದೆ. ಇದೆಲ್ಲದರ ನಡುವೆ ಈಗ ಕುರುಬ ಸಮುದಾಯದಲ್ಲಿ ಬಹಳಷ್ಟು ಗೊಂದಲಗಳನ್ನ ಕ್ರಿಯೇಟ್ ಮಾಡುವಂತದ್ದು ಒಂದ್ ಕಡೆಗಾದ್ರೆ, ಮತ್ತೊಂದ್ ಕಡೆಯಲ್ಲಿ ST ಸಮುದಾಯದ ವಾಲ್ಮೀಕಿ ಸಮುದಾಯ ಇರ್ಬೋದು ಅಥವಾ ಅದ್ರ ಜೊತೆಗೆ ಇರ್ತಕ್ಕಂಥ ಸುಮಾರು 51 ಜಾತಿಗಳೇನಿದ್ದಾವೆ, ಸೊ ಆ ಸಮುದಾಯದಲ್ಲಿ ಬಹಳ ದೊಡ್ಡ ಆಕ್ರೋಶ ಶುರುವಾಗಿದೆ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ತಂದು ಸೇರಿಸುವಂತ ವಿಚಾರದಲ್ಲಿ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಹೊಸ ಗೇಮ್ ಪ್ಲಾನ್ ಅನ್ನ ಏನ್ ಮಾಡ್ತಾ ಇದ್ದಾರೆ, ಸೊ ಇದನ್ನ ಕೈ ಬಿಡಬೇಕು. ಇಲ್ಲದೆ ಹೋದ್ರೆ ಇಡೀ ಏನು ಬೇರೆ ಬೇರೆ ಜಾತಿಗಳಲ್ಲಿ ಜಾತಿ ವೈಷಮ್ಯ ಒಂದು ಕಡೆಗೆ, ಜೊತೆಗೆ ಏನು ಸಾಕಷ್ಟು ಆಕ್ರೋಶಗಳು ಮತ್ತೊಂದು ಕಡೆಗೆ, ಸೊ ಇವೆಲ್ಲದರ ಪರಿಣಾಮ ನೇರವಾಗಿ ಮೊದಲು ಸಿದ್ದರಾಮಯ್ಯನವರ ಮೇಲೆ ಆಗುತ್ತೆ. ನಾನು ಹಿಂದೆ ಕೂಡ ಇದೇ ಮಾತನ್ನ ಹೇಳಿದ್ದೆ, ಕುರುಬ ಸಮುದಾಯದ ಒಂದ್ ಕಡೆಗಿರ್ಲಿ, ಇದೇ ಶ್ರೀರಾಮುಲು ಅವರು ಕುರುಬ ಸಮುದಾಯವನ್ನ ಏನು ಒಂದು ನೇರವಾಗಿ ಕ್ಯಾಬಿನೆಟ್ಗೆ ಒಂದು ಫೈಲ್ ಅನ್ನ ಕಳಿಸಿ ನೇರವಾಗಿ ಕುರುಬ ಸಮುದಾಯ ಅಟ್ರಾಸಿಟಿ ಕೇಸನ್ನ ಹಾಕಬಹುದು ಅನ್ನುವಂತ ಒಂದು ಫೈಲ್ ಅನ್ನ ಕಳಿಸಿದ್ರು. ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಬಹುದು. ಸೊ ಈಗಿರುವಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಇದ್ದಂತ ಸಂದರ್ಭದಲ್ಲಿ ಈ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಆ ಫೈಲ್ ಅನ್ನು ವಾಪಸ್ ಕಳಿಸಿದ್ರು. ಈಗ ಆ ST ಸಮುದಾಯಕ್ಕೆ ಮತ್ತೆ ಕುರುಬ ಸಮುದಾಯವನ್ನ ಸೇರಿಸೋದ್ರಿಂದ ಬಹಳ ದೊಡ್ಡ ಅಪಾಯ ಎದುರಾಗುವಂತ ಸಾಧ್ಯತೆ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ST ಸಮುದಾಯದ ಹಲವಾರು ಜಾತಿಗಳು, 51 ಜಾತಿಗಳಿದಾವೆ, ಅವೆಲ್ಲ ಮುಖಂಡರಿಗೂ ಕೂಡ ಈಗ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಬಹಳ ಪ್ರಮುಖವಾಗಿ ವಾಲ್ಮೀಕಿ ಸಮುದಾಯ ಬಹಳ ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಈಗ ಜನಪ್ರತಿನಿಧಿಗಳು ಇದರ ಬಗ್ಗೆ ಮಾತನಾಡದೇ ಇರಬಹುದು, ಆದ್ರೆ ಸಮುದಾಯದಲ್ಲಿರ್ತಕ್ಕಂಥ ಪ್ರಮುಖ ನಾಯಕರು ಇದರ ಬಗ್ಗೆ ಬಹಳ ದೊಡ್ಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಆರಂಭಿಕ ಹಂತದಲ್ಲಿ ಈಗ ಸಭೆಯನ್ನ ರದ್ದುಗೊಳಿಸಿದ್ರು ಕೂಡ ಮುಂದಿನ ಹಂತದಲ್ಲಿ ಈ ಒಂದು ಪ್ರಯತ್ನ ಸದ್ದಿಲ್ಲದೆ ನಡೆಯುವಂತ ಎಲ್ಲ ಅಪಾಯಗಳು ಇದ್ದಾವೆ. ಸಿದ್ದರಾಮಯ್ಯ ಅವರು ಅದೇ ಕಾರಣಕ್ಕಾಗಿ ಇದೊಂದು ಒಂದಷ್ಟು ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಗೇಮ್ ಪ್ಲಾನ್ ಅನ್ನ ಕೈಬಿಡದೆ ಹೋದ್ರೆ ಸಿದ್ದರಾಮಯ್ಯ ವಿರುದ್ಧ ಹಲವಾರು ಸಮುದಾಯದ ನಾಯಕರುಗಳು ಬೀದಿಗಿಳಿದು ಹೋರಾಟ ಮಾಡುವಂತ ಸಾಧ್ಯತೆಗಳಿದ್ದಾವೆ ಅನ್ನುವಂಥದ್ದನ್ನ ಇಲ್ಲಿ ಮನಗಾಣಬೇಕಾಗುತ್ತೆ. ಇದು ಇವತ್ತಿನ ವಿಶೇಷ. ಇವತ್ತಿನ ವಿಡಿಯೋ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ.